ನಾವು ದಯಮಾಡಿ ಕೇಳೋದು, ಜಾತಿ ಭೇದ ಭಾವ ಎಲ್ಲ ಮರೆತು ನಾವು ಹಿಂದೂಗಳಾಗಿ ಉಳಿಲಿಲ್ಲ ಅಂದ್ರೆ ಈ ಭೂಮಿ ಹಿಂದುತ್ವ ಈ ಭೂಮಿ ಆತ್ಮ ಆಗಿರುತ್ತೆ. ಅದನ್ನ ನಾವು ಉಳಿಸ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಬಾಂಗ್ಲಾದೇಶದಲ್ಲಿ ನಡೆದಿರೋ ಘಟನೆ, ಪಾಕಿಸ್ತಾನದಲ್ಲಿ ನಡೆಯೋ ಘಟನೆಗಳು ನಮ್ಮ ಚನ್ನಪಟ್ಟಣದಲ್ಲಿ ಆಗಕ್ಕೆ ಬಹಳ ಸಮಯ ಬೇಕಾಗಿಲ್ಲ. ದಯಮಾಡಿ ನಿಮ್ಮ ಕೈ ಮುಗ್ದು ಕೇಳ್ತೀವಿ, ದಯಮಾಡಿ ಎಚ್ಚೆತ್ಕೊಳ್ಳಿ. ಇಲ್ಲಿ ಒಂದೇ ಜಾಗ ಅಂತಲ್ಲ, ನಿಮ್ಮ ನಿಮ್ಮ ಗ್ರಾಮದಲ್ಲೂ, ನಿಮ್ಮ ನಿಮ್ಮ ನಗರದಲ್ಲೂ, ನಿಮ್ಮ ನಿಮ್ಮ ವಾರ್ಡ್ಗಳಲ್ಲೂ ನೀವೆಲ್ಲ ಸೇರಿ ಒಗ್ಗಟ್ಟಾಗಿ ಎಲ್ಲ ಒಂದೇ ಅಂತ ಭಾವನೆ ತರಬೇಕು, ಎಲ್ಲರನ್ನೂ ಒಗ್ಗೂಡಿಸ್ಬೇಕು, ಜೊತೆಯಲ್ಲಿ ಕರ್ಕೊ ಹೋಗುವಂತ ಕೆಲಸಗಳು ಮಾಡ್ಬೇಕು. ಈಗ ನಮ್ಮ ಜಿಲ್ಲಾಧ್ಯಕ್ಷರಾದಂತ ಈಗ ನಮ್ಮ ನಜೀರ್ ಮೆಂಬರು ಎರಡು ಮಾತು ಮಾತಾಡ್ತಾರೆ.
ಎಲ್ಲರೂ ಘೋಷಣೆ ಹೋಗ್ಬೇಕು. ಬಲ ಭಾರತ್ ಮಾತಾ ಕಿ, ಬಲ ಭಾರತ್ ಮಾತಾ ಕಿ. ಹಿಂದೂಗಳನ್ನು ಹಿಂಸೆ ಮಾಡುತ್ತಿರುವ ಬಾಂಗ್ಲಾದೇಶ ಸರ್ಕಾರಕ್ಕೆ, ಹಿಂದೂಗಳನ್ನು ಹಿಂಸೆ ಮಾಡುತ್ತಿರುವ ಬಾಂಗ್ಲಾದೇಶ ಸರ್ಕಾರಕ್ಕೆ, ಹಿಂದೂಗಳನ್ನು ಹಿಂಸೆ ಮಾಡುತ್ತಿರುವ ಬಾಂಗ್ಲಾದೇಶ ಸರ್ಕಾರಕ್ಕೆ ಬಲ ಭಾರತ್ ಮಾತಾ ಕಿ, ಬಲ ಭಾರತ್ ಮಾತಾ ಕಿ. ಒಂದೇ ಒಂದೇ ಒಂದೇ. ಜೈ ರಾಮ್, ಜೈ ರಾಮ್. ನಾವೆಲ್ಲ ಹಿಂದೂ, ನಾವೆಲ್ಲ ಬಂಧು, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ನಾವೆಲ್ಲ ಬಂಧು, ನಾವೆಲ್ಲ ಬಂಧು, ನಾವೆಲ್ಲ ಹಿಂದೂ. ಬೋಲೋ ಭಾರತ್ ಮಾತಾ ಕಿ. ಬಾಂಗ್ಲಾ ಹಿಂದೂಗಳನ್ನ ಹಿಂಸೆ ಮಾಡುತ್ತಿರೋ ಬಾಂಗ್ಲಾದೇಶ ಸರ್ಕಾರಕ್ಕೆ
ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಸುಮಾರು ಬಾಂಗ್ಲಾದೇಶದಲ್ಲಿ ಎರಡು ವರ್ಷಗಳ ಹಿಂದಿಂದ ಎರಡು ವರ್ಷದಿಂದ ಸುಮಾರು ನಮ್ಮ ಹಿಂದೂಗಳನ್ನು ಹೀನಾಯ ಕೃತ್ಯದಿಂದ ದೌರ್ಜನ್ಯ ಮಾಡುತ್ತಿರುವುದು ಮತ್ತು ಹಾಗೂ ಸುಭಾಷ್ ಚಂದ್ರ ಅವರನ್ನು ಹೀನಾಯವಾಗಿ ಕೃತ್ಯ ಮಾಡಿರುವುದು, ಇದೆಲ್ಲದನ್ನು ಖಂಡಿಸಿ ವಿಶ್ವ ಹಿಂದೂ ಪರಿಷತ್ ಭಜರಂಗದಳ ಖಂಡಿಸುತ್ತದೆ. ಹಾಗೂ ವಿಶ್ವಸಂಸ್ಥೆ ಆಗಲಿ ಅಥವಾ ಮಾನವ ಹಕ್ಕುಗಳ ಕಾನೂನುಗಳ ಆಯೋಗವಾಗಲಿ ಇದ್ರ ಬಗ್ಗೆ ಯಾವುದೇ ಯಾರೂ ಏನೂ ಮಾತಾಡಿಲ್ಲ. ಇದ್ರ ಬಗ್ಗೆ ಅವರೆಲ್ಲ ಮಾತಾಡಬೇಕು ಅಂತ ಒಂದು ಮನವಿ. ಎಲ್ಲ ಹಿಂದೂಗಳಲ್ಲೂ ಪಕ್ಷ ಭೇದ ಭಾವ ಮರೆತು ಎಲ್ಲರೂ ಹಿಂದೂಗಳ ಪರವಾಗಿ ಹೋರಾಟ ಮಾಡದಿದ್ದರೆ ಮುಂದೊಂದು ದಿವಸ ನಮಗೆ ತುಂಬಾ ಇದೇ ಬಾಂಗ್ಲಾದೇಶವಾದಂತಹ ಸ್ಥಿತಿ ನಮಗೂ ಆಗಬಹುದು. ಹಂಗಾಗಿ ನಾವು ಹಿಂದೂಗಳೆಲ್ಲ ಎಚ್ಚೆತ್ತುಕೊಳ್ಳೋಣ. ಜೈ ಶ್ರೀರಾಮ್.
ಈಗ ಎಲ್ಲರೂ ತಾಲೂಕು ತಹಶೀಲ್ದಾರ್ ಅವ್ರಿಗೆ ಮನವಿ ಪತ್ರ ಕೊಡೋದ್ರ ಮೂಲಕ ಎಲ್ಲರೂ ಇದೇ ದಾರಿಯಲ್ಲಿ ಎಲ್ಲರೂ ಬರಬೇಕು. ಬನ್ನಿ, ಎಲ್ಲರೂ ಬನ್ನಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.